ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಜೋಡೆತ್ತುಗಳ ಆರ್ಭಟ ಶುರು, ಹೋದಲ್ಲೆಲ್ಲ ಭರ್ಪೂರ್ ಜನ ಬೆಂಬಲ. ತುಂಬಿದ ಕೆರೆಗೆ ಬಾಗಿನ ಅರ್ಪಣೆ. ಹುಕ್ಕೇರಿ ತಾಲೂಕಿನ ಬಾಡ್ ಕೆರೆಗೆ ಮಾಜಿ ಸಚಿವ ಎಬಿ ಪಾಟೀಲ್, ಮಾಜಿ ಸಂಸದ ರಮೇಶ್ ಕತ್ತಿ ರೈತರೊಂದಿಗೆ ಕೆರೆಗೆ ತೆರಳಿ ತುಂಬಿದ ಕೆರೆಗೆ ವಿಶೇಷ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಿದರು. ಮನುಷ್ಯನ ಜೀವನದಲ್ಲಿ ಜೀವನಾಡಿಯಾಗಿರುವ ತುಂಬಿದ ಕೆರೆಗೆ ಬಾಗಿನ ಅರ್ಪಿಸಿದರೆ ಮುಂದಿನ ದಿನಮಾನಗಳಲ್ಲಿಯೂ ಕೆರೆಗಳು ನೀರಿನಿಂದ ತುಂಬಿರಲಿ ಎನ್ನುವ ಭಕ್ತಿ ಸಮರ್ಪಿಸಿದಂತಾಗುತ್ತದೆ. ರಮೇಶ್ ಕತ್ತಿ, ಎಬಿ ಪಾಟೀಲ್ ಜೊತೆಗೂಡಿ ಹಲವು ಗ್ರಾಮದ ಪ್ರಮುಖರ ಭೇಟಿ, ಬೆಂಬಲಿಸುವಂತೆ ಮನವಿ. ಇದೇ ವೇಳೆ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಮಾಜಿ ಸಚಿವ ಎಬಿ ಪಾಟೀಲ್ ಮಾತನಾಡಿ, ತುಂಬಿದ ಕೆರೆ ಕಟ್ಟೆಗಳಿಗೆ, ಹಳ್ಳ ಕೊಳ್ಳಗಳಿಗೆ, ತುಂಬಿ ಹರಿಯುವ ನದಿಗಳಿಗೆ ಕೃತಜ್ಞತಾ ಅರ್ಪಣಾ ಮನೋಭಾವದಿಂದ ಪೂಜೆ ಸಲ್ಲಿಸುವುದು ನಮ್ಮ ಭಾರತೀಯರ ಸಂಸ್ಕೃತಿಯಾಗಿದೆ. ತುಂಬಿರುವ ಕೆರೆಗಳನ್ನು ಪೂಜಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಗಂಗೆ ನಮ್ಮೆಲ್ಲರ ಮೇಲೆ ದಯೆ ತೋರಿ ಪ್ರತಿ ವರ್ಷ ಕೆರೆಗಳು ತುಂಬುವ ಮೂಲಕ ರೈತರಿಗೆ ದಯೆ ತೋರಲಿದೆ ಎಂದು ಇದೇ ವೇಳೆ ಹೇಳಿದರು. ತುಂಬಿದ ಕೆರೆಗೆ ಬಾಗಿನ ಅರ್ಪಣೆ, ಹಲವೆಡೆ ಭೂಮಿ ಪೂಜೆ ನೆರವೇರಿಸಿದ ಮಾಜಿ ಸಚಿವ ಎಬಿ ಪಾಟೀಲ್, ಮಾಜಿ ಸಂಸದ ರಮೇಶ್ ಕತ್ತಿ ಗಣ್ಯರು. ಶತಗತಾಯ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳಲು ಮಾಜಿ ಸಂಸದ ರಮೇಶ್ ಕತ್ತಿ, ಮಾಜಿ ಸಚಿವ ಎಬಿ ಪಾಟೀಲ್ ಜೊತೆಗೂಡಿ ಸಮಾಜದ ಹಿರಿಯರು, ಮುಖಂಡರ, ಪ್ರಮುಖರನ್ನು ಭೇಟಿ ಮಾಡಿ ಬರುವಂತ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ತಮಗೆ ಆಶೀರ್ವದಿಸುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳೀಯ ಗಣ್ಯರು, ರೈತರು, ಪ್ರಮುಖರು, ಮುಖಂಡರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Sankeshwar.
Honnalli ಗ್ರಾಮದ ಪ್ರಾಥಮಿಕ ಸಹಕಾರಿ ಪತ್ತಿನ ಸಂಘ ಇದು ಕೇಳಿದೆನ 53ರಾಗ ರಿಜಿಸ್ಟ್ರೇಷನ್ ಆಗಿದೆ. 72 ವರ್ಷ ಆತ. ಇವತ್ತು ಬಿಲ್ಡಿಂಗ್ ಕಟ್ಟಾಕತ್ತೀರಿ. ಇದು ಭಾಳ ಉತ್ತಮ ಕೆಲಸ ತಾವು ಮಾಡಿದ್ದೀರಿ. ಹೊನ್ನಳ್ಳಿ ಗ್ರಾಮ ಸ್ಥಿತಿವಂತ, ನೀವು ಜಮೀನು ಫಲವತ್ತಾದೈತಿ, ತಂಬಾಕು ಬೆಳಿತೀರಿ, ದುಡ್ಡಿಗೇನು ಕೊರತೆ ಇವ್ರಿಗೆ.